ಗುರು ಗುರು. ಅಣ್ಣ, ಗನ್ಮೇನು ಅಣ್ಣ, ಆ ಕಡೆ ಬರೋಣ, ಆ ಕಡೆ ಬರೋಣ. ಗನ್ಮ್ಯಾನ್ ಗನ್ಮ್ಯಾನ್ ಗನ್ಮ್ಯಾನ್, ಈ ಕಡೆ ಬಾಗ್ರು, ಇಲ್ಲಿ ಬಾಗ್ರು, ಈ ಕಡೆ ಬಾಗ್ರು, ಈ ಕಡೆ ಬಾಗ್ರು.
ನಿನ್ನೆ ನಾನು ಬಂದು ಹೋಗಿದ್ದೆ ಬೆಳಗ್ಗೆ. ಅವರ ತಾಯಿ ಮತ್ತೆ ಅವರ ಅತ್ತೆ, ಅವ್ರ ಕುಟುಂಬದಸ್ಥರು ಎಲ್ಲರ ಜೊತೆ ಮಾಡಿದೆ. ಆಮೇಲೆ ಬೆಳಗ್ಗೆ ಶ್ರೀಮತಿ ಪಲ್ಲವಿಯವ್ರಿಗೂ ಕೂಡ ಫೋನಲ್ಲಿ ಮಾತಾಡಿದೆ, ಸಂತೋಷ್ ಲಾಡ್ ಅವರು. ಅದಾದ್ಮೇಲೆ ಸಾಯಂಕಾಲ 6 ಗಂಟೆಗೆ ಅಂದ್ರು ಸ್ವಲ್ಪ ಅಲ್ಲ, ತುಂಬಾ 28 ಬಾಡೀಸ್ ಬೇರೆ ಕಳಿಸ್ಬೇಕು, ಕುಟುಂಬದವ್ರಿಗೆ ಕಳಿಸ್ಬೇಕು. ಸಂತೋಷ್ ಲಾಡ್ ಅವರು ಕೂಡ ಅಲ್ಲೇ ಇದ್ರು. ಕೊನೆಗೆ ನಾವೆಲ್ಲರೂ ಕೂಡ ಇದನ್ನ ಕಳ್ಸದ್ನ ಏನೋ ಅವ್ರನ್ನ ಬಾಡಿ ಬರೋಷ್ಟಿಗೆನೆ ಸುಮಾರು I think ನನ್ನ ಪ್ರಕಾರ ಬೆಳಗ್ಗೆ 5, 5:30ಗೆ ಬಂತು. ಅದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೈಟು ಕೂಡ ಮಾತಾಡಿದ್ರು. 10 ಲಕ್ಷ ಘೋಷಣೆ ಮಾಡೋದ ಸ್ವಲ್ಪ ನೋವಾಗುತ್ತೆ, ಆದ್ರೂ ಕೂಡ ಕೆಲವು ಸರ್ಕಾರಗಳ ಕರ್ತವ್ಯ ಇರ್ತದೆ, ಅದು ಮಾಡ್ಬೇಕಾಗ್ತದೆ. ಅದ್ರ ಜೊತೆಗೆ ಸ್ಟೇಟ್ ಗಾರ್ಡ್ ಆಫ್ ಆನರ್ ಅಲ್ಲಿ ಮಾಡ್ಬೇಕು, ಸ್ಟೇಟ್ ರೆಸ್ಪೆಕ್ಟ್ ಅಂತ ಹೇಳಿ. ಅದಕ್ಕೆ ನನಗೆ ಕ್ಯಾಬಿನೆಟಿಗೆ ಹೋಗೋದು ಬೇಡ ಅಂತ ಹೇಳಿ ನೀನು ಹೋಗು ಅಂತ. ಅದಕ್ಕೆ ನಾನು ಸ್ವಲ್ಪ ತಡವಾಯ್ತು. ಇಲ್ಲ 12:30ಗೆ ಬಾಡಿ ಎತ್ತುತ್ತಾರೆ ಅಂತ ಹೇಳಿದ್ರು. ಮಂಜುನಾಥ್ ಅವರ ಪಾರ್ಥಿವ ಶರೀರವನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಕ್ರಿಮೇಷನ್ಗೆ ಅಂತ ಹೇಳಿ. ಅದಕ್ಕೋಸ್ಕರ ಇವಾಗ ಅಲ್ಲಿ ಹೋಗೋದಾಗ ಅಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತಾರೆ, ಅದಕ್ಕೆ ನೀವೇ ಹೋಗಿ ಅಂತ. ಯಾಕಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನಾನು ಬರ್ಬೇಕಾಗುತ್ತೆ, ಬಹಳ ಖಂಡನೆ ಮಾಡ್ಬೇಕಾಗತ್ತೆ ಇಂಥ ಘಟನೆಗಳನ್ನ. ದೇಶ ಒಂದು ಗೂಡ್ಬೇಕಾಗತ್ತೆ ಇಂಥದಕ್ಕೆಲ್ಲಕ್ಕ. ಅದಕ್ಕೆ ನಾನು ಹೆಚ್ಚು ಏನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಬೇರೆ ಬೇರೆ ಏನು ವಿಚಾರಗಳಿದ್ದಾವೆ ಅದನ್ನ DC ಅವ್ರ ಹತ್ರ, SP ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ಇದಾದ್ಮೇಲೆ ಬೇರೆ ಫಾರ್ಮಾಲಿಟೀಸ್ ಕೆಲವು ಇದಾವೆ, ಅವ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತಕ್ಕಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಡ್ಯೂಟೀಸ್ನ ನಾನು ಮಾಡ್ತೀನಿ.
ಸರ್, ಕೇಂದ್ರ ಸರ್ಕಾರ ಹಲವು ನಿರ್ಧಾರಗಳನ್ನು
ಇಲ್ಲ, ಅದೆಲ್ಲ ಬೇಡ, ಇನ್ನೊಂದ್ ದಿವಸ ಮಾತಾಡೋಣ. ಯಾಕೆಂದ್ರೆ ಅವರು ಈಗ ಪಾರ್ಥಿವ ಶರೀರನು ತೆಗಿಬೇಕಾಗತ್ತೆ. ಅಲ್ಲಿ ಬರ್ತೀನಲ್ಲ, ಅದಾದ್ಮೇಲೆ ಕುತ್ಕೊಂಡು ನಾನು ಇನ್ನೊಂದ್ ದಿವಸ, ನಾನು ನಾಳೆ ಕುತ್ಕೊಂಡು ಒಂದು ಸೆಪರೇಟ್ ಆಗಿ ಮಾಡೋಣ. ಏನಾಗುತ್ತೆ ಬೇಡ, ತಪ್ಪಾಗುತ್ತೆ.
10 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಕಡಿಮೆ.
ಅದು ಅಲ್ಲ, ಆಯ್ತು ಬಿಡಿ. ನಾವೆಲ್ಲರೂ ಕೂಡ ಮತ್ತೆ ನಾವು ಸೇರಿಸಿ 10 ಸರ್ಕಾರದಿಂದ ಮಾಡಿದ್ದಾರೆ, ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಬೇರೆ ಏನೋ ಪ್ಲಾನ್ ಮಾಡಿದ್ವಿ, ಅದನ್ನ ಇನ್ನೊಂದ್ ದಿವಸ ಮಾತಾಡೋಣ. ಇದು ಪರಿಹಾರ ಅಲ್ಲ, ಪರ್ಮನೆಂಟ್ಲಿ ಈ ತರದ್ದು ನಿಲ್ಲಿಸ್ಬೇಕಾಗತ್ತೆ, ಅದನ್ನ ನೋಡ್ಬೇಕಾಗತ್ತೆ.